Hi my beautiful viewers, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಶೇರ್ ಮಾರ್ಕೆಟ್ ಬಗ್ಗೆ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಶೇರ್ ಮಾರ್ಕೆಟ್ ಬಗ್ಗೆ ಅಂದರೆ ಒಂದು ಇನ್ಫಾರ್ಮೇಷನ್ ಕೊಡೋಣ ಅಂದ್ಬಿಟ್ಟು ನಾನು ಈ ವಿಡಿಯೋಸ್ನ ಮಾಡ್ತಾಯಿದ್ದೀನಿ. ಯಾರೆಲ್ಲ ನೀವು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡಬೇಕು ಅಥವಾ ಶೇರ್ ಮಾರ್ಕೆಟ್ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದೀರಲ್ಲ, ಅವರು ಈ ವಿಡಿಯೋನ ಫುಲ್ಲಾಗಿ ಕೆ ನೋಡಿ ಗೊತ್ತಾಗುತ್ತೆ ನಿಮ್ಗೆ ಯಾವ ಥರ ಅಂತ. ಅಂದರೆ ಕಲಿಯೋದು ಹೇಗೆ ಅಂತ ಹೇಳಲ್ಲ, ಏನು ಎತ್ತ ಅಂತ ಗೊತ್ತಾಗುತ್ತೆ. ತುಂಬ ಜನ ಇವಾಗ ಶೇರ್ ಮಾರ್ಕೆಟಲ್ಲಿ ನಾವು ಇನ್ವೆಸ್ಟ್ ಮಾಡೋದನ್ನು ನಾವು ಕಲ್ತಿದ್ದೀವಿ, ಅಂದರೆ ಇನ್ವೆಸ್ಟ್ ಮಾಡ್ತಾಯಿದ್ದೀವಿ ಕೂಡ. ಏನಾಗುತ್ತಪ್ಪ ಅಂದರೆ ಇಲ್ಲಿ ತುಂಬ ಜನ ಇನ್ವೆಸ್ಟ್ ಮಾಡೋರು, ಇನ್ವೆಸ್ಟರ್ಸ್ ಬಂದ್ಬಿಟ್ಟು ಯಾವುದೇ ರೀತಿ ಶೇರ್ ಮಾರ್ಕೆಟ್ ಬಗ್ಗೆ ತಿಳ್ಕೊಂಡಿರಲ್ಲ. ಕಾಲ್ ಅಂದರೆ ಏನು, ಪುಟ್ ಅಂದರೆ ಏನು, ಏನು ಏನಂದರೆ ಏನು ಗೊತ್ತಿರಲ್ಲ. ಅಂಥವರು ಶೇರ್ ಮಾರ್ಕೆಟಲ್ಲಿ ಬರ್ತೀರಾ, ಶೇರ್ ಮಾರ್ಕೆಟಿಗೆ ಇನ್ವೆಸ್ಟ್ ಮಾಡ್ತೀರಾ, ನಿಮ್ಮದು ಒಂದು ಒಳ್ಳೆ ಅಂದರೆ ನಿಮ್ಮ ಇನ್ವೆಸ್ಟ್ಮೆಂಟ್ನ ನೀವೇ ಕೈಯಾರೆ ಕಳ್ಕೊತಾ ಇದ್ದೀರಾ. ಸೊ ಆ ರೀತಿ ತಪ್ಪುಗಳನ್ನ ನೀವು ಮಾಡೋದಕ್ಕೆ ಹೋಗಬೇಡಿ. ಫಸ್ಟು ಶೇರ್ ಮಾರ್ಕೆಟ್ನ ಕಲೀರಿ, ಕಲ್ತ ಮೇಲೆ ನೀವು ಶೇರ್ ಮಾರ್ಕೆಟ್ಗೆ ಇನ್ವೆಸ್ಟ್ ಮಾಡಿ. ಏನಕ್ಕಪ್ಪ ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಂದರೆ, ನಾನು ತುಂಬ ವೀಡಿಯೋಸ್ಗಳನ್ನ ನೋಡಿದ್ದೀನಿ. ತುಂಬ ಜನ ಲಕ್ಷಗಟ್ಟಲೆ ಮನಿನ ಹಾಳು ಮಾಡ್ಕೊಂಡಿದ್ದಾರೆ, ಅಂದರೆ ಲಾಸ್ ಮಾಡ್ಕೊಂಡಿದ್ದಾರೆ. ಸೊ ನೀವು ಯಾರಾದರೂ ನೀವು ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂದರೆ ದಯವಿಟ್ಟು ಫಸ್ಟು ಶೇರ್ ಮಾರ್ಕೆಟ್ನ ತಿಳ್ಕೊಳ್ಳಿ. ಸುಮ್ಮ ಸುಮ್ಮನೆ ಶೇರ್ ಮಾರ್ಕೆಟಿಗೆ ಹೋಗಿ ನಿಮ್ಮ ದುಡ್ಡನ್ನ ಹಾಳು ಮಾಡ್ಕೋಬೇಡಿ. ಲಕ್ಷ ಎರಡು ಲಕ್ಷ ಅಂದರೆ ಅದು ತುಂಬ ದೊಡ್ಡ ಅಮೌಂಟ್ ಆಗುತ್ತೆ. ನನಗೆ ಗೊತ್ತಿರೋರೇ ಐದು ಆರು ಲಕ್ಷ ಅವ್ರು ಕಳ್ಕೊಂಡಿದ್ದಾರೆ. ನಮ್ಮಂಥವ್ರಿಗೆ ಮಿಡಲ್ ಕ್ಲಾಸ್ ಪೀಪಲ್ಸ್ಗೆ ಎರಡು ಮೂರು ಲಕ್ಷ ಅಂದರೆ ತುಂಬ ಬಿಗ್ ಅಮೌಂಟ್ ಆಗುತ್ತೆ. ನೀವು ಯಾರಾದರೂ ಇಂಟ್ರೆಸ್ಟಿಂದ ಕಲಿಬೇಕಂದ್ರೆ ಫಸ್ಟು ಶೇರ್ ಮಾರ್ಕೆಟ್ ಮಾಡಬೇಕು ಅನ್ನೋದಿದ್ರೆ ಫಸ್ಟು ಶೇರ್ ಮಾರ್ಕೆಟನ್ನು ಕ್ಲೀನಾಗಿ ಕಲ್ತ್ಕೊಳ್ಳಿ, ಅದ್ರ ಬಗ್ಗೆ ತಿಳ್ಕೊಳ್ಳಿ. ಮತ್ತು ಏನಪ್ಪ ಅಂದರೆ ನೀವು ಝರೋದಾ ಅಥವಾ ಇನ್ನೇನು ಏಂಜಲ್ ಒನ್ ಅಕೌಂಟ್ ಓಪನ್ ಮಾಡಿದ ತಕ್ಷಣ ಈ ಬ್ರೋಕರ್ಗಳು ನಿಮಗೆ ಕಾಲ್ ಮಾಡ್ತಾರೆ. ಬ್ರೋಕರ್ಗಳು ಕಾಲ್ ಮಾಡಿಬಿಟ್ಟು ಅಷ್ಟು ಇನ್ವೆಸ್ಟ್ ಮಾಡಿ, ಇಷ್ಟು ಇನ್ವೆಸ್ಟ್ ಮಾಡಿ, ನಾವು ನಿಮಗೆ ಅಷ್ಟು ಪ್ರಾಫಿಟ್ ಮಾಡಿಕೊಡ್ತೀವಿ, ಒಂದು ತರ್ಟಿ ತೌಸಂಡ್ ನೀವು ಇನ್ವೆಸ್ಟ್ ಮಾಡಿದ್ರೆ ಒಂದು ಒನ್ ಲ್ಯಾಕ್ ಅಷ್ಟು ಪ್ರಾಫಿಟ್ ಮಾಡಿಕೊಡ್ತೀವಿ, per month two lakh three lakh ನಿಮಗೆ ಪ್ರಾಫಿಟ್ ಮಾಡಿಕೊಡ್ತೀವಿ ಅಂತೆಲ್ಲ ಕಾ ಹೇಳ್ತಾರೆ, ನಾವು ಕಾಲ್ಸ್ ಕೊಡ್ತೀವಿ ಅಂತ. ದಯವಿಟ್ಟು ಅದನ್ನೆಲ್ಲ ನಂಬಕ್ಕೆ ಹೋಗಬೇಡಿ. ತುಂಬ ಜನ ಅದರಿಂದ ತುಂಬ ಲಾಸ್ ಮಾಡ್ಕೊಂಡಿದ್ದಾರೆ, ತುಂಬ ಕಳ್ಕೊಂಡಿದ್ದಾರೆ, ಅವರು ಮನೇನ ಆಸ್ತಿನೆಲ್ಲ ಕಳ್ಕೊಂಡಿದ್ದಾರೆ. ಸೊ ನೀವು ಕೂಡ ಆ ರೀತಿ ಕಾಲ್ಸ್ ಟಿಪ್ಸ್ಗಾಗಲಿ ಏನಕ್ಕೂ ಹೋಗಬೇಡಿ. ಫಸ್ಟು ನೀವು ಕಲೀರಿ. ಫಸ್ಟು ನೀವು ಮ ಶೇರ್ ಮಾರ್ಕೆಟಲ್ಲಿ ಮಾಡಬೇಕಾಗಿರೋದು ಕಲಿಬೇಕು, ಆಮೇಲೆ ನೀವು ಶೇರ್ ಮಾರ್ಕೆಟ್ಗೆ ಇನ್ವೆಸ್ಟ್ ಮಾಡಬೇಕು. ಸುಮ್ಮ ಸುಮ್ಮನೆ ಹೋಗಿ ನಾವು ಮಾರ್ಕೆಟಲ್ಲಿ ಏನೋ ಸಾಧನೆ ಮಾಡ್ತೀವಿ ಅಂತ ಹೋದರೆ ನಾಳೆ ಮನೆಯವರು ನಾವು ಎಲ್ಲ ಬೀದಿಗೆ ಬರಬೇಕಾಗತ್ತೆ. ನಾನು ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ ಸೌತ್ ಇಂಡಿಯಾ ಕಡೆ ಸ್ವಲ್ಪ ಶೇರ್ ಮಾರ್ಕೆಟ್ ಅವೇರ್ನೆಸ್ ತುಂಬಾ ಕಡಿಮೆ ಇದೆ. ಅಂದರೆ ಈ ನಡುವೆ ಒಂದು ಕೊರೋನಾ ಆದಮೇಲೆ ತುಂಬ ಜನ ಶೇರ್ ಮಾರ್ಕೆಟ್ ಕಡೆ ವಾಲ್ತಾ ಇದ್ದಾರೆ, ಅಂದರೆ ಇಷ್ಟಪಡ್ತಾ ಇದ್ದಾರೆ. ತುಂಬ ಜನಕ್ಕೆ ಶೇರ್ ಮಾರ್ಕೆಟ್ ಬಗ್ಗೆ ಅವೇರ್ನೆಸ್ ತುಂಬ ಕಡಿಮೆ ಇದೆ. ತುಂಬಾ ಕಡಿಮೆ ಜನ ಇಲ್ಲಿ ಪ್ರಾಫಿಟ್ ತೊಗೋತಾರೆ. ಒಂದು ಹಂಡ್ರೆಡ್ ಮೆಂಬರ್ಸಲ್ಲಿ ನೈಂಟಿ ನೈಂಟಿ ಮೆಂಬರ್ಸು ಲಾಸ್ ಲಾಸೇ ಮಾಡ್ಕೊಳ್ಳೋದು, ಇನ್ನು ಫೈವ್ ಮೆಂಬರ್ಸ್ ಅಷ್ಟೇ ಇಲ್ಲಿ ಪ್ರಾಫಿಟ್ ಮಾಡ್ಕೋತಾ ಇರೋದು.
ಇಲ್ಲಿ ಸೆಲ್ಲಿಂಗ್ ಓಕೆ, ಸೆಲ್ ಮಾಡ್ಬೋದು, ಇಂಟ್ರಾಡೇ ಏನೇನೋ ಇದೆ. ಸೊ ಫಸ್ಟು ನೀವು ಮಾರ್ಕೆಟಲ್ಲಿ ಏನಿದೆ ಏನಿಲ್ಲ, ಯಾವ ಸ್ಟಾಕ್ನ ಬೈ ಮಾಡಬೇಕು ಅಥವಾ ನಾವು ಇಂಟ್ರಾಡೇ ಮಾಡಬೇಕಾ, ಅದನ್ನೆಲ್ಲ ತಿಳ್ಕೊಳ್ಳಿ. ಸುಮ್ಮನೆ ಯಾರೋ ಕಾಲ್ ಕೊಡ್ತಾರೆ ಯಾರೋ ಕಾಲ್ ಕೊಡ್ತಾರೆ ಇನ್ಯಾರೋ ಹೇಳ್ತಾರೆ ಅಂದ್ಬಿಟ್ಟು ನೀವು ಇನ್ವೆಸ್ಟ್ ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಮೇಲೆ ನಿಮ್ಗೆ ನಂಬಿಕೆ ಇದ್ದರೆ ಆ ಇದಕ್ಕೆ ಸ್ಟಾಕ್ಗೆ ಇನ್ವೆಸ್ಟ್ ಮಾಡಿ. ಆಮೇಲೆ ಮತ್ತು ನೀವು ಫಸ್ಟ್ ಬಿಗಿನರ್ಸ್ ಆಗಿದ್ದರೆ ದಯವಿಟ್ಟು ಹೇಳ್ತೀನಿ, ನೀವು ಐದಾರು ಲಾಟಲ್ಲೇ ಟ್ರೇಡ್ ಮಾಡೋದಾಗಲಿ ಅಥವಾ ಒಂದೇ ಸರಿ ಲಕ್ಷಗಟ್ಟಲೆ ಇನ್ವೆಸ್ಟ್ ಮಾಡೋದಾಗಲಿ ದಯವಿಟ್ಟು ಮಾಡೋದಕ್ಕೆ ಹೋಗಬೇಡಿ. ಫಸ್ಟು ನೀವು one six seven month stock stock market ಬಗ್ಗೆ ತುಂಬಾ ಸ್ಟಡಿ ಮಾಡಿ. Because ನಾನು ಕೂಡ ಲಾಸ್ ಮಾಡ್ಕೊಂಡಿದ್ದೀನಿ, ನಾನು ಕೂಡ ಸ್ಟಾಕ್ ಮಾರ್ಕೆಟಲ್ಲಿ ಹೋಗಿದ್ದೀನಿ, ಆ ಪೇನ್ ಏನು ಅಂತ ಗೊತ್ತು. ಸೊ ನಮ್ಮ ಥರ ನೀವು ಆಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ನಂದೇನು ಸ್ಮಾಲ್ ಅಮೌಂಟು ಅಂತ ಬಿಗ್ ಅಮೌಂಟ್ ಏನಲ್ಲ ಲಾಸ್ ಆಗಿದ್ರು ಕೂಡ. ಸೊ ತುಂಬ ಜನ ಏನು ಮಾಡ್ತಿದ್ದಾರೆ ಹುಡುಗರು, ಕಲೀದೇನೆ ಇವ್ರ ಕಾಲ್ ಟಿಪ್ಸ್ ಅಂತ ಅವ್ರ ಮೇಲೆ ಡಿಪೆಂಡ್ ಆಗಿಬಿಟ್ಟು ನೀವು ಮಾರ್ಕೆಟಿಗೆ ಎಂಟ್ರಿ ಆಗ್ತಾಯಿದ್ದೀರಾ. ದಯವಿಟ್ಟು ಆ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಮಾರ್ಕೆಟಿಗೆ ಎಂಟ್ರಿ ಆಗೋಕ್ಕಿಂತ ಮುಂಚೆನೇ ಯಾರಾದರೂ ಒಳ್ಳೆ ಅಂದರೆ ಹೇಳೋರಿದ್ದರೆ ಅವ್ರ ಹತ್ರ ಕಲ್ತ್ಕೊಳ್ಳಿ. ನಾನು ಒಬ್ರ ಹತ್ರ ಟೀಚಿಂಗ್ ತೊಗೊಳ್ತಾ ಇದ್ದೀನಿ, ಅವ್ರು ತುಂಬ ಚೆನ್ನಾಗಿ ಹೇಳ್ತಿದ್ದಾರೆ. ಅವ್ರ ಹೆಸರು ಬಂದುಬಿಟ್ಟು ಚಂದು ಚಂದನ್ ಗೌಡ ಅಂತ. ನೋಡಿ, ಇದೇ ಚಾನಲು ಚಾರ್ಟ್ ಲರ್ನಿಂಗ್ ಕನ್ನಡ ಅಂತ. ಅವ್ರು ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ನೀವೇನಾದರೂ ಸ್ಟಾಕ್ ಮಾರ್ಕೆಟ್ನ ನೀವು ಕಲ್ತ್ಕೋಬೇಕು, ಕ್ಲೀನಾಗಿ ಕಲ್ತ್ಕೋಬೇಕು ಅಂತ ಇದ್ದರೆ ಇವ್ರ ಚಾನಲ್ನ ದಯವಿಟ್ಟು ಹೋಗಿ ನೋಡಿ. ನಾನು ಇವ್ರ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಒಂದು ಸರಿ ಚೆಕ್ ಮಾಡಿ. ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ. ಎಸ್ಪೆಷಲಿ ಬಿಗಿನರ್ಸಿಗಂತೂ ತುಂಬಾ ಚೆನ್ನಾಗಿದೆ. ಯಾರೆಲ್ಲ ಹೊಸದಾಗಿ ನೀವು ಮಾರ್ಕೆಟಿಗೆ ಎಂಟ್ರಿ ಆಗ್ತಾ ಇದ್ದೀರಲ್ವ, ಅವರೆಲ್ಲ ಇವ್ರ ಚಾನಲ್ನ ಹೋಗಿ ನೋಡಿ ಒಂದು ಸರಿ. ಅವರು ಕೂಡ ತುಂಬ ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರೆ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಅವ್ರ ಅವ್ರ ಕ್ಲಾಸಸ್ ಇರುತ್ತೆ, ಆ ಕ್ಲಾಸಸ್ ಅಟೆಂಡ್ ಮಾಡಿ. ಅವ್ರದ್ದೇನು ತುಂಬ ಫೀಸ್ ಏನಿಲ್ಲ, ತುಂಬ ಕಡಿಮೆ ಫೀಸ್ ಇದೆ. ಆ ಫೀಸಲ್ಲಿ ಒನ್ ಡೇ ಹೇಳ್ಕೊಡ್ತಾರೆ, ತರ್ಟಿ ಡೇಸ್ ಅವ್ರು ಚಾರ್ಟ್ ಲರ್ನಿಂಗ್ ಎಲ್ಲ ತಿಳಿಸ್ಕೊಡ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಒಂದು ಸರಿ ಕಲ್ತ್ಕೊಳ್ಳಿ. ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಮಾರ್ಕೆಟ್ನ ಆದಷ್ಟು ಅರ್ಥ ಮಾಡಿಸೋದಕ್ಕೆ ಟ್ರೈ ಮಾಡ್ತಾರೆ. ದಯವಿಟ್ಟು ಯಾರಾದರೂ ನೀವು ಕಲಿಬೇಕು ಅನ್ನೋದಿದ್ದರೆ, ನಾನು ಯಾವುದೇ ಫೋರ್ಸ್ ಇಲ್ಲ, ನೀವು ಕಲಿಬೇಕು ಅನ್ನೋದಿದ್ದರೆ ನೀವು ಈ ಚಾನಲ್ಗೆ ಹೋಗಿ ಅವರಿಗೆ ಅವ್ರ ಅಲ್ಲೆಲ್ಲ ಕಾಂಟ್ಯಾಕ್ಟ್ ನಂಬರೆಲ್ಲ ಕೊಟ್ಟಿರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. Because ನಾನು ಕಲ್ತ್ ಕಲಿತಾ ಇದ್ದೀನಿ ಕೂಡ ಇವ್ರ ಹತ್ರ. ತುಂಬ ಅಂದರೆ ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ದಾರೆ. ನಾನು ತುಂಬ ಲಾಸ್ ಮಾಡ್ಕೋತಾ ಇದ್ದೆ. ಯಾವಾಗ ಇವ್ರ ಜೊತೆ ನಾನು ಕಲಿಯ ಇವ್ರ ಜೊತೆ ನಾನು ಕಲಿತಾ ಇದ್ದೀನಲ್ವ, ಆವಾಗಿಂದ ಸ್ವಲ್ಪ ಪ್ರಾಫಿಟ್ ನಾನು ನೋಡ್ತಾ ಇದ್ದೀನಿ. ಸೊ ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದೆ ದಯವಿಟ್ಟು ಹೋಗಿ ಕಲೀರಿ. ಯಾರೂ ಕೂಡ ಲಾಸ್ ಮಾಡ್ಕೋಬೇಡಿ. ಶೇರ್ ಮಾರ್ಕೆಟಿಗೆ ಬಂದುಬಿಟ್ಟು ಯಾರೂ ಕೂಡ ನೀವು ಲಾಸ್ ಮಾಡಿಕೊಂಡು ನಿಮ್ಮ ಲೈಫ್ನ ಹಾಳು ಮಾಡ್ಕೋಬೇಡಿ. ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಹಾಗೆ ನನ್ನ ವೀಡಿಯೋಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you. ನಾನು ಮತ್ತೆ ಬೇರೆ ವಿಡಿಯೋದೊಂದಿಗೆ ಬ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.